Hi, hello, ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಾವು ನಿಮಗೆ ಹಿಂದಿನ ವಿಡಿಯೋದಾಗ ಸೀತಾ ಸ್ವಯಂವರ ನಡೆಯುತ್ತಿರುವ ಸುದ್ದಿ ತಿಳಿದ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನ ಕರ್ಕೊಂಡು ಮಿಥಿಲಾ ಪಟ್ಟಣಕ್ಕೆ ಹೊಂಟಾಗ ದಾರ್ಯಾಗ ಗೌತಮ ಋಷಿ ಪತ್ನಿ ಅಹಲ್ಯೆಯನ್ನು ಶಾಪ ವಿಮೋಚನೆ ಮಾಡಿದ ವೃತ್ತಾಂತವನ್ನು ಹೇಳಿದ್ದೆವು. ಅದನ್ನು ಯಾರು ನೋಡಿಲ್ಲವೋ ಅವರು ನೋಡಿಕೊಂಡು ಬನ್ನಿ. ಹಂಗ ಮುಂದ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಂದಿಗೆ ಮಿಥಿಲಾ ಪಟ್ಟಣಕ್ಕೆ ಬಂದ್ರು. ಆ ಪಟ್ಟಣದಾಗ ಸಂಭ್ರಮದ ವಾತಾವರಣ ತುಂಬಿ ತುಳುಕಾಕತ್ತಿತ್ತ. ಮಿಥಿಲೆಯ ರಾಜ ಜನಕ ರಾಜ ಋಷಿಯ ಸಾಕು ಮಗಳಾದ ಸೀತಾಕುಮಾರಿಯ ಸ್ವಯಂವರ ಅತಿ ವಿಜೃಂಭಣೆಯಿಂದ ನಡ್ಯಾಕತ್ತಿತ್ತ. ಈ ಕುಮಾರಿ ಸೀತೆ ಜನಕ ರಾಜ ಋಷಿಯ ಸಾಕು ಮಗಳು ಹೆಂಗಾದ್ಲು ಅನ್ನೋದನ್ನ ಮೊದಲು ನೋಡ್ಕೊಂಡ್ ಬರೋಣ ಬರ್ರಿ. ಒಂದಿನ ಜನಕ ರಾಜ ಋಷಿಯು ವೈದಿಕ ಆಚರಣೆಯ ಅಂಗವಾಗಿ ಭೂತಾಯಿಯನ್ನು ಉಳುಮೆ ಮಾಡ್ತಿರ್ಬೇಕಾದ್ರ ನೇಗಿಲಿನ ತುದಿಭಾಗಕ್ಕೆ ಒಂದು ಬಂಗಾರದ ಪೆಟ್ಟಿಗೆ ಸಿಕ್ಕೊಂತು. ಆ ಪೆಟ್ಟಿಗೆ ತೆಗೆದು ನೋಡಿದ್ರ ಒಂದು ಚಿಕ್ಕ ಹೆಣ್ಣು ಮಗು ಅದ್ರಾಗಿತ್ತು. ಬಾಳ ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ ಅಂತ ಕೊರಗ್ತಿದ್ದ ಜನಕ ರಾಜ ಋಷಿಗೆ ಆ ಹೆಣ್ಣು ಮಗುವನ್ನು ಕಂಡು ಬಹಳ ಸಂತೋಷ ಆಯ್ತು. ಆ ಮಗುವನ್ನು ಅತಿ ಪ್ರೀತಿಯಿಂದ ಸಾಕ್ತಾನ. ನೇಗಿಲಿನ ತುದಿ ಭಾಗಕ್ಕೆ ಸಿಕ್ಕಿ ದೊರೆತಿದ್ದರಿಂದ ಆಕೆಗೆ ಸೀತಾ ಅಂತ ನಾಮಕರಣ ಮಾಡಿದ. ಯಾಕಂದ್ರ ನೇಗಿಲಿನ ತುದಿಗೆ ಸೀತಾ ಅಂತ ಕರೀತಾರ. ಜನಕ ಮಹಾರಾಜ ಋಷಿಯ ಮಗಳು ಅನ್ನೋ ಸಂಬಂಧ ಆಕೆಗೆ ಜಾನಕಿ ಅಂತ ಕರಿತಿದ್ರ. ಮತ್ತ ವಿಧೇಯದವಳಾಗಿದ್ದ ಕಾರಣಕ್ಕ ಕೆಲವೊಬ್ರು ಆಕೆಗೆ ವೈದೇಹಿ ಅಂತಲೂ ಕರೀತಿದ್ರ. ಹಿಂಗ ಕುಮಾರಿ ಸೀತಾಳ ಕಾಲ್ಗುಣದಿಂದ ಜನಕ ಮಹಾರಾಜ ಋಷಿಗೆ ಇನ್ನೊಬ್ಬ ಮಗಳು ಹುಟ್ಟುತ್ತಾಳ. ಆಕಿ ಹೆಸರು ಊರ್ಮಿಳಾ ಅಂತ. ಇಬ್ಬರು ಅಕ್ಕ ತಂಗಿಯರು ಅನ್ಯೋನ್ಯವಾಗಿ ಮಿಥಿಲಾ ಪಟ್ಟಣದಾಗ ಬೆಳ್ಯಾಕತ್ತಿದ್ರು. ರಾಜ ಜನಕ ರಾಜ ಋಷಿಯ ಆಸ್ಥಾನದ ಪುರಮಂದಿರದಾಗ ಒಂದು ಪಿನಾಕ ಅಂತ ಹೆಸರಿನ ಶಿವಧನಸ್ಸು ಇತ್ತ. ಅದು ಸಾಕ್ಷಾತ್ ಪರಮೇಶ್ವರನ ಆಯುಧವಾದ ಕಾರಣ ಅದನ್ನು ಅತಿ ಭಕ್ತಿಯಿಂದ ಜನಕ ಮಹಾರಾಜ ಋಷಿ ಪೂಜೆ ಮಾಡ್ತಾ ಅದನ್ನ ಜೋಪಾನವಾಗಿ ಇಟ್ಟಿದ್ದನು. ಹಿಂಗ ಪೂಜೆ ಮಾಡೋ ಸಂಬಂಧನ ಇಪ್ಪತ್ತ್ ಮೂವತ್ತು ಮಂದಿ ಸೈನಿಕರು ಆ ಧನಸ್ಸನ್ನು ಚಕ್ರವಿರುವ ಪೆಟ್ಟಿಗೆ ಮ್ಯಾಲಿಟ್ಟು ತಳ್ಕೊಂತ ಬಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕ ತಗೊಂಡ್ ಹೊಕ್ಕಿದ್ರ. ಈ ನಮೂನೆ ಭಾರ ಇದ್ದಂತ ಧನಸ್ಸನ್ನ ಒಂದಿನ ಸೀತಾಕುಮಾರಿ ಸಣ್ಣಾಕಿದ್ದಾಗ ಆ ಧನಸ್ಸನ್ನ ತನ್ನ ಎಡಗೈಯಿಂದ ಎತ್ತಿ ಇಟ್ಟಿದ್ದನ್ನ ಜನಕ ಮಹಾರಾಜ ಋಷಿ ನೋಡಿದ್ದ. ಹಿಂಗಾಗಿ ಇವಳು ಸಾಮಾನ್ಯದವಳಲ್ಲ ಅಂತ ಗೊತ್ತಾತ.
ಹಂಗಾಗಿ ಅದ ಕಾರಣಕ್ಕ ಸೀತೆಯ ಸ್ವಯಂವರದಲ್ಲಿಯೂ ಕೂಡ ಆ ಧನಸ್ಸನ್ನು ಎತ್ತಿ ಹೆದೆ ಏರಿಸಿದವರಿಗೆ ತನ್ನ ಮಗಳು ಸೀತಾಕುಮಾರಿಯನ್ನು ಮದುವೆ ಮಾಡಿಕೊಡುವ ಷರತ್ತನ್ನು ಇಟ್ಟಿದ್ದ. ಇಂಥ ಒಂದು ಸ್ವಯಂವರದಾಗ ಸುರರು, ಅಸುರರು, ಗಂಧರ್ವರು, ನಾಗಕುಮಾರರು ಪ್ರಪಂಚದ ಎಲ್ಲಾ ಮೂಲೆಗಳಿಂದಲೂ ಬಂದು ಆ ಧನಸ್ಸನ್ನು ಎತ್ತಾಕ ಆಗಲ್ದನ ಸೋತಿದ್ರ. ಇದ್ರಾಗ ಲಂಕಾಧಿಪತಿ ದಶಕಂಠ ರಾವಣ ಕೂಡ ಒಂದ್ ಕೈ ನೋಡೇ ಬಿಟ್ಟಿದ್ದ. ಆದ್ರೂ ಅವನು ಕೂಡ ಸೋತ್ ಅವಮಾನ ಪಟ್ಟಿದ್ದ. ಆಗ ಎಲ್ಲರ ಸರದಿ ಮುಗಿದ ಮ್ಯಾಗ ವಿಶ್ವಾಮಿತ್ರರು ಶ್ರೀರಾಮನಿಗೆ ಸನ್ನಿ ಮಾಡಿ ನೀವೊಂದ್ಸಲ ಪ್ರಯತ್ನ ಮಾಡಿ ನೋಡು ಅಂತ ಹೇಳ್ತಾರ. ಅವರ ಆಜ್ಞೆಯಂತೆ ರಾಮಕುಮಾರನು ಧನಸ್ಸನ್ನು ಎತ್ತಕ ಮುಂದಾದ. ಅಲ್ಲಿದ್ದವರೆಲ್ಲ ಈ ಎಳೆ ಯುವಕನಿಂದ ಇದು ಸಾಧ್ಯವಾಗದ ಮಾತು ಅಂತ ಗುಸುಗುಸು ಅಂತ ಹೇಳಿ ತಮ್ಮ ತಮ್ಮೊಳಗ ಮಾತಾಡಕತ್ತಿದ್ರು. ಆಗ ವಿಶ್ವಾಮಿತ್ರರಿಗೆ ಕಣ್ಣಲ್ಲೇ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿದ ಶ್ರೀರಾಮ ನೋಡು ನೋಡುತ್ತಿದ್ದಂಗ ಯಾವುದೇ ಆಯಾಸವಿಲ್ಲದೆ ಅನಾಯಾಸವಾಗಿ ಧನಸ್ಸನ್ನು ಎತ್ತಿದ್ದು ಮಾತ್ರವಲ್ಲ, ಅದನ್ನು ಮುರಿದ ಹಾಕಿಬಿಟ್ಟ. ಶ್ರೀರಾಮಚಂದ್ರ ಹಿಂಗ ಪಿನಾಕ ಎಂಬ ಶಿವಧನಸ್ಸನ್ನು ಮುರಿದಿದ್ದು ನೋಡಿ ಅಲ್ಲಿದ್ದವರೆಲ್ಲ ಹೌಹಾರಿದ್ರು. ಇತ್ತ ಜನಕ ಮಹಾರಾಜ ಋಷಿ ಈ ಧನಸ್ಸನ್ನು ಯಾರೂ ಕೂಡ ಎತ್ತದೆ ಹೋದರೆ ಸೀತಾಕುಮಾರಿಯ ಮದುವೆ ಹ್ಯಾಂಗ್ ಮಾಡುದು ಅಂತ ಚಿಂತೆ ಮಾಡುತ್ತಿದ್ದಂಗನ ಶ್ರೀರಾಮ ಬಿಲ್ ಮುರಿದಿದ್ದು ನೋಡಿ ಒಂದ್ ಕಡೆ ಸಂತೋಷ, ಒಂದ್ ಕಡೆ ಹೆದರಿಕೆ. ಯಾಕಂದ್ರ ಯಾವ ಹೊತ್ನ್ಯಾಗ ಭಾರ್ಗವರಾಮ ಬರ್ತಾನೋ ಅಂತ ಡವಡವ ಶುರು ಆತ. ಇತ್ತ ಸೀತಾಕುಮಾರಿ ಶ್ರೀರಾಮನನ್ನು ಇದಕ್ಕೂ ಮುಂಚೆ ಪುರ ಮುಂದಿನ ಬೃಂದಾವನದಲ್ಲಿ ನೋಡಿ ಮನಸೋತಿದ್ದಳು. ಇವನೇ ನನ್ನ ಸ್ವಾಮಿಯಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಮನಸ್ನ್ಯಾಗ ಅಂದ್ಕೊಂಡಿದ್ಲ. ಇಲ್ಲಿ ನೋಡಿದ್ರ ಆ ರಾಜಕುಮಾರನ ಬಿಲ್ಲು ಮುರಿದಿದ್ದ. ತಾನು ಅಂದ್ಕೊಂಡಂಗ ಆಗಿದ್ದರ ಸಂತೋಷದಾಗ ಓಡಿ ಬಂದ ಶ್ರೀರಾಮನ ಕೊರಳಿಗೆ ವಿಜಯಮಾಲೆಯನ್ನು ಹಾಕ್ತಾಳ. ಇದನ್ನೆಲ್ಲಾ ನೋಡುತ್ತಿದ್ದ ವಿಶ್ವಕ್ಕೆ ಮಿತ್ರ ಆದಂತ ವಿಶ್ವಾಮಿತ್ರರ ಕಣ್ಣಲ್ಲಿ ಕಂಬನಿ ಮಿಡಿಯುತ್ತಿತ್ತು. ಯಾಕಂದ್ರ ಅತ್ಯಂತ ದುರ್ಲಭವಾದ ವಿಷಯ ಯಾವುದಪ್ಪ ಅಂತಂದ್ರ ಅದು ಲಕ್ಷ್ಮೀನಾರಾಯಣರ ಕಲ್ಯಾಣ ನೋಡುವುದು. ಆದ್ರಿಲ್ಲಿ ಅವರೇ ಶ್ರೀರಾಮ ಮತ್ತು ಸೀತೆಯ ರೂಪದಾಗ ಮದ್ವಿ ಆಗುದು ನೋಡಾಕತ್ತಿದ್ರ. ಹಂಗಾಗಿ ಇದೆಲ್ಲಾ ಪೂರ್ವ ನಿರ್ಧಾರಿತ ಮತ್ತು ಇದ್ರಾಗ ನಂದೇನು ಇಲ್ಲ ಎಂಬ ಭಾವನೆಯಿಂದ ಮುಗುಳ್ನಗಾಕತ್ತಿದ್ರು.
ಅಷ್ಟ್ರಾಗ ಭಾರ್ಗವರಾಮ ಶ್ರೀ ಪರಶುರಾಮರು ಬಂದ ಬಿಟ್ರ. ಯಾಕಂದ್ರ ಶ್ರೀರಾಮ ಪಿನಾಕ ಧನಸ್ಸನ್ನು ಮುರಿದ ಶಬ್ದ ಹಿಮಾಲಯದಲ್ಲಿ ತಪಸ್ಸಿಗೆ ಕುಂತಿದ್ದ ಪರಶುರಾಮರಿಗೂ ಕೂಡ ಕೇಳಿಸಿತ್ತ. ಈ ಪಿನಾಕ ದುಷ್ಟರ ಕೈಗೆ ಸಿಕ್ಕ ಯಾವುದೇ ಅನಾಹುತ ನಡಿಬಾರ್ದು ಅನ್ನೋ ಕಳಕಳಿಯಿಂದ ಓಡಿ ಬಂದಿದ್ರ. ಬಂದು ನೋಡಿದ್ರ ತನ್ನ ಮುಂದಿನ ಉತ್ತರಾಧಿಕಾರಿ ಶ್ರೀರಾಮನನ್ನು ನೋಡಿ ಕೋಪ ತಣ್ಣಗಾಗಿ ಇಬ್ಬರು ನವದಂಪತಿಗಳಿಗೆ ಆಶೀರ್ವಾದ ಮಾಡಿ ತನ್ನೆಲ್ಲ ತಪೋಶಕ್ತಿಯನ್ನು ಶ್ರೀರಾಮನಿಗೆ ಧಾರೆ ಎರೆದು ಮತ್ತೆ ತಪಸ್ಸು ಮಾಡಕ ಹೊಕ್ಕಾರ. ಶ್ರೀರಾಮ ಸೀತಾ ಸ್ವಯಂವರದಾಗ ಗೆದ್ದಿದ್ದು ಮತ್ತು ಅವರ ವಿವಾಹ ಕಾರ್ಯ ಮಾಡುವ ವಿಷಯವನ್ನು ಜನಕ ಮಹಾರಾಜ ಋಷಿ ಅಯೋಧ್ಯೆಗೆ ಅತಿ ಶೀಘ್ರವಾಗಿ ತಲುಪಿಸಿದ. ಸುದ್ದಿ ತಿಳಿದ ದಶರಥ ಹಾಗೂ ಮೂವರು ರಾಣಿಯರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವರೂ ಕೂಡ ತಡ ಮಾಡದೆ ಅಯೋಧ್ಯೆಯ ಎಲ್ಲಾ ಜನರನ್ನು ಕರ್ಕೊಂಡು ಮಿಥಿಲಾ ಪಟ್ಟಣಕ್ಕ ಬಂದ ಬಿಟ್ರ. ಎರಡು ರಾಜಮನೆತನಗಳು ಸೇರಿದ ಮ್ಯಾಗ ಸೀತಾರಾಮ ಕಲ್ಯಾಣದ ಜೊತೆಗೆ ಜನಕ ಮಹಾರಾಜ ಋಷಿಯ ಇನ್ನೊಬ್ಬ ಮಗಳಾದ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ಮತ್ತು ಜನಕ ಮಹಾರಾಜ ಋಷಿಯ ಸಹೋದರನಾದ ಕುಶಧ್ವಜನ ಇಬ್ಬರು ಹೆಣ್ಣು ಮಕ್ಕಳ ಪೈಕಿ ಮಾಂಡವಿಯನ್ನು ಭರತನಿಗೆ, ಶ್ರುತಕೀರ್ತಿಯನ್ನು ಶತ್ರುಘ್ನಿಗೆ ಕೊಟ್ಟು ಮದುವೆ ಮಾಡಿದ್ರು. ಅಂತೂ ನಾಲ್ಕು ಜನ ಅಣ್ಣ ತಮ್ಮರ ಕಲ್ಯಾಣವನ್ನು ಕಣ್ತುಂಬಿಕೊಂಡ ವಿಶ್ವಾಮಿತ್ರ, ವಶಿಷ್ಠ, ಶತಾನಂದರಂತ ಕುಲಗುರುಗಳು ವಧುವರರನ್ನು ಮನದುಂಬಿ ಹಾರೈಸಿದರು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರ ಋಷಿ ಗೌತಮ ಮತ್ತು ಅಹಲ್ಯ ಪುತ್ರನಾದ ಶತಾನಂದರು ಈ ಮದುವೆಯಾಗ ಪ್ರಮುಖ ಪುರೋಹಿತರಾಗಿದ್ದು. ಹಿಂಗಾತ್ ನೋಡ್ರಿ ಸೀತಾರಾಮನ ಕಲ್ಯಾಣ. ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೆ ನಡೆದಿರುವ ಘಟನೆಗಳಿಗೆ ಎಲೆಮರೆ ಕಾಯಿಯಂತೆ ಹಿಂದೆ ನಿಂತುಕೊಂಡ ಇಡೀ ಪ್ರಪಂಚಕ್ಕೆ ಹಿತವನ್ನೇ ಬಯಸಿದ ವಿಶ್ವಾಮಿತ್ರ ಮುನಿಗಳು ಇನ್ನು ಮುಂದೆ ನೋಡಾಕ್ ಸಿಗುವುದಿಲ್ಲ. ಹಂಗಾಗಿ ಶ್ರೀರಾಮನ ಯುವಾವಸ್ಥೆಯಿಂದ ಕುಮಾರಿ ಸೀತೆಯೊಂದಿಗೆ ಮದುವೆ ಮಾಡೋ ತನಕ ಮಾತ್ರ ಕಾಣಿಸಿಕೊಂಡ ವಿಚಿತ್ರ ವಿಶ್ವಾಮಿತ್ರರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಈಗ ನಾನು ನಿಮಗೆ ಹೇಳಿದ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.